ನಮಸ್ಕಾರ, P news Karnataka express ಸ್ವಾಗತ. ನಾನು ಪ್ರಕಾಶ್ ರಾಜ್ಪೂತ್.
Bagalkot loksabha ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಿರುವ ದತ್ತಾತ್ರೇಯ ತಾವರೆ ಸುದ್ದಿಗೋಷ್ಠಿ ನಡೆಸಿ ತಾವು Bagalkot ಜಿಲ್ಲೆಯಲ್ಲಿ ಶಿಕ್ಷಣ ಮತ್ತು ವಿವಿಧ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವುದಾಗಿ ಹೇಳಿದರು.
ನಮಸ್ಕಾರ Bagalkot ಜನತೆಗೆ. ನಾವು ಈ ಸಾರಿ loksabha ಚುನಾವಣೆ ಯಾಕೆ ನಿಂತ್ಕೊಂಡಿದ್ದೀವಿ ಅಂದ್ರೆ, ಒಂದು ನಾವು ಬೇರೆ ಚೇಂಜಸ್ ಬಾಗಲಕೋಟೆಗೆ ಹೊಸದಾಗಿ ಬರಬೇಕು, ಏನಾದರೂ ಯೂತ್ ಬರ್ಬೇಕಂತ ಹೇಳ್ಬಿಟ್ಟು ಈ ಸರಿ ನಾವು ಪಕ್ಷೇತರ ಆಗಿ ನಾವು ಯೂತ್ ನಿಂತ್ಕೊಂಡಿದ್ದೀವಿ.
ತಮ್ಮ ಪಕ್ಷದ ಪ್ರಣಾಳಿಕೆಯಲ್ಲಿ ಮುಖ್ಯ ಅಂಶಗಳು ಯಾವ್ದು ಸರ್?
ಸರ್, ನಮ್ಮ ಪಕ್ಷದ ಪ್ರಣಾಳಿಕೆಯಲ್ಲಿ ಫಸ್ಟ್ ಬಂದ್ಬಿಟ್ಟು 371J Hyderabad Karnataka. ಯಾಕಪ್ಪ ಹೈದರಾಬಾದ್ ಕರ್ನಾಟಕ? ಹೈದರಾಬಾದ್ ಕರ್ನಾಟಕದಲ್ಲಿ ಅವಳಿ ಜಿಲ್ಲೆಯಲ್ಲಿ ಬಿಜಾಪುರ ಮತ್ತು ಬಾಗಲಕೋಟೆ 6 ಜಿಲ್ಲೆಗಳೆಲ್ಲ ಇರುವಂಥವು. ಅದರಲ್ಲಿ ನಮಗೆ ಮೀಸಲಾತಿ ಇತ್ತು. ಮೀಸಲಾತಿ ಒಳಗಿಂದ ಇರೋದನ್ನ ನಮ್ಮ ರಾಜಕಾರಣಿಗಳಾಯ್ತು, ಇವರೆಲ್ಲರೂ ಇದ್ರು. ಯಾಕಪ್ಪ ನಮ್ಮ ಅವಳಿ ಜಿಲ್ಲೆಗೆ ಯಾಕೆ 371J ಯಾಕೆ ಅಳವಡಿಸೋಕ್ಕಾಗಿಲ್ಲ? ಯಾಕಂದ್ರೆ ಮೀಸಲಾತಿ ನಮ್ಮ ಎಲ್ಲ ಯುವಕರಿಗೆ ಎಲ್ಲರೂ ಡಿಗ್ರಿ ಎಲ್ಲರೂ ಓದಿದ್ದಾರೆ, ಎಲ್ಲರೂ ಆಗಿದೆ, ಯಾರಿಗೂ ನೌಕರಿ ಸಿಗ್ತಾ ಇಲ್ಲ, ಯಾಕೆ ಸಿಗ್ತಾ ಇಲ್ಲ? ಅದೆಲ್ಲ ಇದ್ರು ಕೂಡ ಯಾಕೆ ಮಾತಾಡ್ತಾ ಇಲ್ಲ? ಯಾಕೆ ಲೋಕಸಭಾದಲ್ಲಿ ಚರ್ಚೆ ಆಗ್ತಾ ಇಲ್ಲ? ಅದು ಬೇಕಲ್ವಾ? ನಾವೆಲ್ಲ ಮತದಾರ Bagalkot ಜನರಿಗೆ ಆಯ್ತು, ಬಿಜೆಪಿ ಬಂತು, ಕಾಂಗ್ರೆಸ್ ಬಂತು, ಓಟ್ ಆಯ್ತು, ಮುಗೀತು, ಎಲ್ಲರೂ ಆಯ್ತು, ಊಟ ಮಾಡಿದ್ರು, ಎಲ್ಲರೂ ಮನೆಗೆ ಹೋದ್ವಿ. ಯಾರು ಮಾತಾ ಮನೆಗೆ ಹೋದ್ಮೇಲೆ ಮಗ ನೀ ಯಾಕೆ ನೀವು ನೌಕರಿಗೆ ಹೋಗಿಲ್ಲ? ಬೆಂಗಳೂರಿಗೆ ಹೋಗೋದು ಅದ, ಬೆಂಗಳೂರಲ್ಲಿ ಹೋಗಿ 15,000ಕ್ಕೆಲ್ಲ ರೂಮ್ ಮಾಡ್ಕೊಳ್ಳೋದು, ಇರೋದು, PG ಜೀವನ ಮಾಡ್ಬೇಕಾಗ್ತದೆ. ಯಾಕೆ ನಮ್ಮ ಬಾಗಲಕೋಟೆಯಲ್ಲಿ ಇದನ್ನ ಅವಳಿ ಜಿಲ್ಲೆ 371J ಯಾಕೆ ಅಳವಡ್ಸೋಕ್ಕಾಗಲ್ಲ? ಮಾಡ್ಬೇಕಲ್ವ ನಾವೆಲ್ಲರೂ? ನಾವೆಲ್ಲರೂ ಸೇರ್ಕೊಂಡ್ರೆ ಆಗುತ್ತಲ್ಲ, ನಾವೆಲ್ಲ ನಿಂತಾಗ ನಾವು ಗಟ್ಟಿಯಾಗಿ ಕೇಳಿದ್ರೆ ಆಗುತ್ತಲ್ಲ. ನಾವು ಕೇಳೋಕೆ ಯಾರಾದ್ರೂ ಬೇಕಲ್ಲ, ಯಾರಾದ್ರೂ ಒಂದು ಮುಂದೆ ಬರ್ಬೇಕಲ್ಲ. ಇಲ್ಲ, ನಾವೆಲ್ಲರೂ ಗದ್ದಿಗೌಡ ಸರ್ 10 ವರ್ಷ ಆಯ್ತು, ಇದನ್ನ ಲೋಕಸಭಾದಲ್ಲಿ ಚರ್ಚೆ ಮಾಡ್ಬೇಕಿತ್ತು, ಯಾಕೆ ಮಾಡಿಲ್ಲ? ಮಾಡ್ಬೇಕು ಇಲ್ವೋ ಹೇಳಿ. ಯಾಕಂದ್ರೆ ಅವ್ರು ನಮ್ಮ ಗುರು ಹಿರಿಯರು, ಅವರೇ ನಮಗೆ ಇವಾಗ ತಿಳುವಳಿಕೆ ಹೇಳಿ ನಮ್ಮನ್ನ ಬೆಳೆಸಿದ್ರೆ ನಾವು ಬೆಳಿತೀವಿ. ನಾವು ನಮಗೆ ಅದನ್ನೆಲ್ಲಾನು 371J ಇದ್ದಿರೋದನ್ನ ನಮ್ಮ ಅದೇನು ಹೇಳದೆ ಜನರು ಚರ್ಚೆ ಮಾಡಿದೆ ನಾವು ಯುವಕರಿಗೆಲ್ಲ ಮೋಸ ಮಾಡ್ದಂಗೆ ನಾವೆಲ್ಲಿ ಹೋಗ್ಬೇಕು ಹೇಳಿ? ಯಾರ್ಯಾದ್ರು ನಮಗೆ ಇವಾಗ ಸಿಕ್ಕಿರೋದು ಯಾರು 70%, 80%, 90% ಮಾಡಿದ್ರು ಕೂಡ ನೌಕರಿ ಸಿಗಲ್ಲ. ಯಾಕೆ ಸಿಗಲ್ಲ? ಅದಕ್ಕೋಸ್ಕರ 371J ನಾನು ಲೋಕಸಭಾದಲ್ಲಿ ಚರ್ಚೆ ಮಾಡಬೇಕು. ನಾನು ಇಲ್ಲಿಂದ ಬಾಗಲಕೋಟೆಯಿಂದ ಪಕ್ಷೇತರದಿಂದ ನಮ್ಮ ಜನ ನನ್ನ ವಿಶ್ವಾಸ ಇದೆ, ನಾನು ಆರಿಸಿ ಕಳಿಸ್ಬಿಟ್ಟು ಅಲ್ಲಿ ಹೋಗಿ ಅದನ್ನು ಚರ್ಚೆ ಮಾಡಿ ನಾನು ಬಾಗಲಕೋಟೆಗೆ 371J ತರಬೇಕಂತ ಹೇಳ್ಬಿಟ್ಟು ನಾನು ನಿರ್ಧಾರ ಮಾಡಿದೆ. ಇದೊಂದು ಫಸ್ಟ್ ನನ್ನ ಯುವಕರಿಗೆ, ಇದಕ್ಕೋಸ್ಕರ ನಾನು ಇವಾಗ ಪಕ್ಷೇತರ ಅಭ್ಯರ್ಥಿಯಾಗಿ ನಿಲ್ಲೋದಾನೆ.
ಸರ್, ಮತ್ತೆ 371J ಹೊರತುಪಡಿಸಿ ಬೇರೆ ಯಾವ ಅಂಶಗಳು ನಿಮ್ಮ ಪ್ರಣಾಳಿಕೆಯಲ್ಲಿ ಮುಖ್ಯವಾಗಿವೆ ಸರ್?
ಪ್ರಣಾಳಿಕೆಯಲ್ಲಿ ನಮ್ದು ಫಸ್ಟ್ ಬಂದ್ಬಿಟ್ಟು 371J, ಆಮೇಲೆ ಸೆಕೆಂಡ್ ಬಂದ್ಬಿಟ್ಟು ಹೆಲ್ತ್. ಇದ್ರ ಬಗ್ಗೆನೂ ಚರ್ಚೆ ಆಗ್ತದೆ. ಯಾಕೆ ಆಗ್ತಾ ಇಲ್ಲ ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ? ಯಾಕೆ ಆಗ್ತಾ ಇಲ್ಲ? ಇವಾಗ ಡೆಲ್ಲಿಗೆ ಹೋಗಿ ಇದೇ ಮಾಡಲ್ ಅನ್ನ ಡೆಲ್ಲಿಯಲ್ಲಿ ನೋಡಿ ಆಸ್ಪತ್ರೆಗಳಲ್ಲಿ ಯಾವ ತರ ಟ್ರೀಟ್ಮೆಂಟ್ ಇದೆ ಅಂತ, ಎಲ್ಲ ಫ್ರೀ ಆಫ್ ಕಾಸ್ಟ್ ಟ್ರೀಟ್ಮೆಂಟ್ ಇದೆ. ಇಲ್ಲೆಲ್ಲ ಹೋದ್ರು ಕೂಡ ಯಾವಾಗ 1 ಲಕ್ಷ ಕಟ್ಟಿ 50,000 ಕಟ್ಟಿ ಎಲ್ಲ ಖಾಸಗಿ ಆಸ್ಪತ್ರೆಗಳಿಗೆಲ್ಲ ದುಡ್ಡು ಆಗೋದು. ಯಾಕೆ? ಬಡವ್ರ ಹತ್ರ ದುಡ್ಡು ಇದೆಯಾ?
ಇಲ್ಲ ಅಲ್ವಾ? ಅದಕ್ಕೋಸ್ಕರ ಯಾರು ಚರ್ಚೆ ಯಾಕೆ ಮಾಡಲ್ಲ? ಮಾಡ್ಬೇಕು ಇಲ್ವಾ ಅದನ್ನು ಕೂಡ. ಅದಕ್ಕೋಸ್ಕರ ಇದು ಕೂಡ ನಮ್ಮ ಹೆಲ್ತ್ ಕೇರ್ ಬಗ್ಗೆನೂ ಮಾತಾಡ್ಬೇಕು ಬಾಗಲಕೋಟೆಗೆ. ಇಲ್ಲಿವರೆಗೂ ಏನು ಮುಚ್ಚಾಗಿದೆ ಮುಚ್ಚಾಗಿದೆ, ಇನ್ ಮುಂದೆ ಮುಚ್ಚೋದು ಬೇಡ. ಎಲ್ಲರೂ ಜನರು ಎಚ್ಚೆತ್ಕೊಳ್ಬೇಕು, ಯೂತ್ರು ಎಲ್ಲರೂ ಎಚ್ಚೆತ್ಕೊಳ್ಬೇಕು, ತಾಯಿಯಂದಿರು ಅಕ್ಕಂದಿರು ಎಲ್ಲರೂ ಎಚ್ಚೆತ್ಕೊಳ್ಬೇಕು. ಆದ್ರೆ ಇದನ್ನ ನಾವೇನಾದ್ರೂ ಒಂದು ಬಾಗಲಕೋಟೆ ಬದಲಾವಣೆಯನ್ನು ತರ್ಬೋದು. ಇಲ್ಲ ಅಂತಂದ್ರೆ ಬದಲಾವಣೆ ತರಕ್ ಆಗಲ್ಲ. ಎಲ್ಲರೂ ಹಂಚ್ಕೊಂಡು ಯಾರು ಇನ್ನೊಬ್ರು ಯಾರು ಹೇಳ್ಬಿಟ್ಟ ಏನೋ ಮಾಡ್ದ ಅಂತ ಹೇಳಿ ಅಜ್ಜಿ ನಾವೆಲ್ಲರೂ ಮನೆ ಕುತ್ಕೊಂಡ್ರೆ ಮನೇಲೇ ಕುತ್ಕೋಬೇಕಾಗುತ್ತೆ. ನಾವು ಅವ್ರ ಹತ್ರ ಹೋಗಿ ಕೇಳಕ್ಕಾಗಲ್ಲ. ನಾವು ಕೇಳಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಏನೋ ಒಂದು ನಮ್ಮ ಪ್ರಯತ್ನ, ನಾವು ಒಂದು ಚಿಗುರೋ ಕುಡಿ ಇದ್ದೀವಿ, ನಮಗೂ ಒಂದು ಅವಕಾಶ ಮಾಡಿಕೊಡಿ. ಎಲ್ಲ ಬಾಗಲಕೋಟೆ ಜನತೆಗೆ ಇದೊಂದು ರಿಕ್ವೆಸ್ಟ್. ಇದನ್ನೇನಾದ್ರೂ ನಾವು ಪ್ರಣಾಳಿಕೆಯಲ್ಲಿ ನಾವೆಲ್ಲ ಮಾಡ್ಕೊಳ್ಳೋದು.
ಸರ್, ತಾವು 371J ಬಗ್ಗೆ ಬಹಳನೇ ಕಾಳಜಿ ಇಟ್ಕೊಂಡಿದ್ರಿ. ಉತ್ತರ ಕರ್ನಾಟಕ ಭಾಗದ ನಮ್ಮ ಬಾಗಲಕೋಟೆ ಜಿಲ್ಲೆಗೆ ಸಿಗ್ಲಿ ಅದು ಅವಕಾಶ ಅಂತ. ಆ ಬಗ್ಗೆ ನಿಮಗೆ ಅದರ ಬಗ್ಗೆ ಇನ್ನೂ ಹೆಚ್ಚಿನ ಒಂದು
371J ಇವಾಗ ನಿಜಾಮುದ್ದೀನ್ ಅವ್ರ ಸರ್ಕಾರ ಆಡಳಿತ ಇತ್ತು. ಯಾವಾಗ 1724ರಿಂದ 1746ರವರೆಗೆ. ಅವಾಗ ನಮ್ಮ ಅವಳಿ ಜಿಲ್ಲೆ ಬಿಜಾಪುರ ಮತ್ತು ಬಾಗಲಕೋಟೆಯಲ್ಲಿ ಅದರಲ್ಲಿ 4 ಜಿಲ್ಲೆಗಳೆಲ್ಲ ಅದು 371J ಅವಾಗಿಂದನೇ ಇಲ್ಲೆಲ್ಲ ಆಡಳಿತಕ್ಕೆ ಅದು ಇತ್ತು.
ಭಾಗ.
ಅದನ್ನ 371J ಯಾಕೆ ಮತ್ತೆ ಆಮೇಲೆ ನಮ್ಮ ರಾಷ್ಟ್ರೀಯ ಪಕ್ಷಗಳು ಬಂದವು, ಅದು ಯಾಕೆ ಅಳವಡಿಕೆ ಆಗ್ತಾ ಇಲ್ಲ? ಅವಾಗಿಂದ ಇತ್ತು, ಅದನ್ನ ಇದ್ದಿರೋದನ್ನ ಯಾಕೆ ಮುಂದೆ ಮಾಡಿಸ್ಕೊಂಡು ಹೋಗ್ಲಿಲ್ಲ ನಮ್ಮ ರಾಜಕಾರಣಿಗಳು? ಅದನ್ನ ಯಾಕೆ ಜನರಿಂದ ಮುಚ್ಚಾಕಿದ್ರು? ಅದಕ್ಕೋಸ್ಕರ ಇವಾಗ ಅದೇ ಪಕ್ಕದಲ್ಲಿ ಇರೋ ಬಳ್ಳಾರಿ ಜಿಲ್ಲೆ ನೋಡಿ, ಅಲ್ಲಿ ಇರಲಿಲ್ಲ, ಅದನ್ನ ಅಲ್ಲಿ ಅಳವಡಿಸ್ಕೊಂಡ್ರು. ಯಾಕೆ? ಅವ್ರ ಜನರಿಗೋಸ್ಕರ ಕೆಲಸ ಮಾಡಿದ್ರು. ನಮ್ಮ ಬಾಗಲಕೋಟೆ ಮತ್ತು ಬಿಜಾಪುರ ಜಿಲ್ಲೆಯಲ್ಲಿ ಯಾಕೆ ಆಗ್ತಾ ಇಲ್ಲ? ಅವ್ರವ್ರ ರಾಜಕಾರಣಿಗಳು ಹೋಗೋದು ಅವ್ರಿಗೇನು ಟಿಡಿ ಮತ್ತು ಕೂಡಿ ಅದೊಂದು ಸಿಗ್ನ ಮನೆ ಬಂದ್ಬಿಟ್ರೆ ಮುಗಿದ ಬಗೆ ಇರ್ತದೆ. ಬೇಡ, ನಾವು ಏನಿದ್ರು 371J ಬಗ್ಗೆ ಚರ್ಚೆ loksabha ದಲ್ಲಿ ಆಗ್ಬೇಕು. ನಮ್ಮ ಬಾಗಲಕೋಟೆ ಜಿಲ್ಲೆ ಮತ್ತು ಬಿಜಾಪುರ ಜಿಲ್ಲೆಗೆ ಇದು ಮೀಸಲಾತಿ ಬೇಕು. ನಮ್ಮ ಯುವಕರಿಗೆ ನೌಕರಿಗಳು ಎಲ್ಲಾನು ಬೇಕು. ಆಮೇಲೆ ನಮಗೆ ಬಾಗಲಕೋಟೆಯಲ್ಲಿ ಒಳ್ಳೊಳ್ಳೆ ಹೊರಗಡೆಯಿಂದ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರೀಸ್ ಬೇಕು. ಯಾವ್ದಾದ್ರು ಒಂದು ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರೀಸ್ ಇಲ್ಲ. ಆಮೇಲೆ ಪ್ಲಸ್ ಮತ್ತೆ ಯಾವುದು ನಮ್ಮ ಹಾಸ್ಪಿಟಲ್ ಹೆಲ್ತ್ ಕೇರ್ ಬಗ್ಗೆ ಯಾವುದೂ ಇಲ್ಲ. ಆಮೇಲೆ ಪ್ರತಿಯೊಂದು ಬೇರೆ ಜಿಲ್ಲೆಯಲ್ಲಿ ಪಕ್ಕದಲ್ಲಿ ಸೊಲ್ಲಾಪುರ ಜಿಲ್ಲೆಗೆ ಹೋಗಿ ಎಷ್ಟು ಕೈಗಾರಿಕೆಗಳು ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರೀಸ್ ಇವೆ, ನಮ್ಮ ಕಡೆ ಯಾಕಿಲ್ಲ? ಅಲ್ಲಿ ನೀರು ಕೂಡ ಇಲ್ಲ, ಆದ್ರೂ ಕೂಡ ಅಲ್ಲೆಲ್ಲ ಫ್ಯಾಕ್ಟ್ರೀಸ್ಗಳಿದೆ. ಇಲ್ಲೆಲ್ಲ ನಮ್ಮ ಹತ್ರ ಕೃಷ್ಣಾ ನದಿ, ಕೂಡಲ ಸಂಗಮ, ಈ ಥರ ಎಲ್ಲ ದೇವ್ರು ಕೊಟ್ಟಿರೋ ದೇವಸ್ಥಾನ, ದೇವ್ರ ಆಡಾಡಿರೋ ಜಾಗ ಇದೆ. ಆ ಜಾಗದಲ್ಲಿ ಯಾಕಾಗಲ್ಲ? ಎಲ್ಲ ನಾವು ಬದಲಾವಣೆ ತರಬೇಕು. ನಮ್ಮ ಜನರು ಯೋಚಿಸ್ಬೇಕು, ನಮ್ಮ ಬಾಗಲಕೋಟೆ ಮತದಾರರು ಯೋಚಿಸ್ಬೇಕು, ತಾಯಂದಿರು ಯೋಚಿಸ್ಬೇಕು, ಅಣ್ಣ ತಮ್ಮಂದಿರು ಯೋಚಿಸ್ಬೇಕು. ಯೋಚಿಸಿದ್ರೆ ಮಾತ್ರ ಇದು ಬದಲಾವಣೆ ಸಾಧ್ಯ. ಒಬ್ಬರಿಂದ ಬದಲಾವಣೆ ಸಾಧ್ಯ ಇಲ್ಲ.
ಸರ್, ತಮ್ಮ ಪ್ರಣಾಳಿಕೆಯಲ್ಲಿ ಮತ್ತಿಷ್ಟು ಏನೋ ಮುಖ್ಯ ಅಂಶಗಳಿದಾವೆ ಅಂತ ನೀವು ಹೇಳಿದ್ರಿ, ಅದು ಯಾವಂತ ವಿವರಿಸ್ತೀರಾ?
ಅಂಗವಿಕಲರಿಗೆ ಮತ್ತೆ ವಿಶೇಷ ಚೈತನ್ಯರಿಗೆ, ಆಮೇಲೆ ಮತ್ತು ತೃತೀಯ ಲಿಂಗದವ್ರಿಗೆ ಅವ್ರಿಗೋಸ್ಕರ ನಾವೊಂದು loksabha ದಲ್ಲಿ ಚರ್ಚೆ ಮಾಡಿ ಅವರು ಆತ್ಮನಿರ್ಭರವಾಗಿ ಏನೋ ಒಂದು ಕೆಲಸ ಮಾಡ್ಕೊಂಡು ಅವ್ರವ್ರು ಮಾಡೋ ಥರ ನಾವು ಅದನ್ನು ಕೂಡ ಒಂದು ನಮ್ಮ ಪ್ರಣಾಳಿಕೆಯಲ್ಲಿ ಇಟ್ಕೊಂಡಿದ್ದೀವಿ. ಅದನ್ನು ಕೂಡ ನಮ್ಮ ಕೈಲಿಂದ ಆದಷ್ಟು ನಾವು ಸಾಧ್ಯ ಮಾಡ್ತೀವಿ.
ಆಮೇಲೆ ಮತ್ತು ಪೌರ ಕಾರ್ಮಿಕರು ಇವಾಗ ಬಂದ್ಬಿಟ್ಟು ಗುತ್ತಿಗೆ ಆಧಾರದ ಮೇಲೆ ಎಲ್ಲರೂ ಕೆಲಸ ಮಾಡ್ತಿದ್ದಾರೆ. ಅದನ್ನು ಕೂಡ loksabha ಚರ್ಚೆ ಮಾಡಿ ಅದನ್ನು ಕೂಡ ನಾವು ಅವ್ರನ್ನ ಪರ್ಮನೆಂಟ್ ಆಗೋ ಥರ ಅದನ್ನು ಕೂಡ ನಾವು ಹೋರಾಟ ಮಾಡ್ತೀವಿ.
ಸರ್, ರೈತರಿಗೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ ಅಂತ ಬಹಳಷ್ಟು ಜನ ರೈತರು ಆತ್ಮಹತ್ಯೆ ಮಾಡ್ಕೋತಿದ್ದಾರೆ. ಆಮೇಲೆ ಕಷ್ಟದಲ್ಲೇ ಅವ್ರು ಕಣ್ಣೀರು ತೊಳಿತಿದ್ದಾರೆ. ಅವ್ರ ಪರವಾಗಿ ನೀವು ಧ್ವನಿ ಎತ್ತೀರಾ ಮುಂದೆ?
ಹೌದು ಸರ್, ಅದು ಕೂಡ ನಮ್ಮ ಪ್ರಣಾಳಿಕೆಯಲ್ಲಿದೆ. ನಾವು ಯಾಕಂದ್ರೆ ರೈತರು ಬೆಳೆದಿರೋ ಬೆಳೆಗೆ ಯಾಕೆ ಅದು ನ್ಯಾಯಯುತವಾದ ಬೆಲೆ ಸಿಗಲ್ಲ ಹೇಳಿ ನೋಡೋಣ. ಅದು ಯಾವುದು ರೈತರು ಬೆಳೆದಿರೋ ಬೆಲೆ ಆಯಿತು, ಕಬ್ಬು ಆಯಿತು, ದ್ರಾಕ್ಷಿ ಆಯಿತು, ಮತ್ತೆ ಕಾಳದ ಧಾನ್ಯಗಳಾಯಿತು, ಅವ್ರು ಬೆಳೆದಿರೋ ಬೆಲೆಗೆ ಯಾವುದು ಬೆಲೆನೇ ಸಿಗಲ್ಲ. ಅದಕ್ಕೋಸ್ಕರ ನಾವು ಕೂಡ ಅದನ್ನ loksabha ದಲ್ಲಿ ಚರ್ಚೆ ಮಾಡೋದಕ್ಕೆ ನ್ಯಾಯವಾದ ಬೆಲೆಯನ್ನು ಕೊಡಿಸೋ ಥರ ಪ್ರಯತ್ನ ಅದನ್ನು ನಾವು ಮಾಡ್ತಾ ಇದ್ದೀವಿ. ಅದನ್ನು ಮಾಡ್ಬೇಕಂತ ಎಲ್ಲ ನಾವು ಪ್ರಣಾಳಿಕೆಯಲ್ಲಿ ಹಾಕೊಂಡಿದ್ದೀವಿ. Bagalkot ಜನತೆ ಎಲ್ಲರೂ ಸಾಥ್ ಕೊಟ್ಟಿದ್ದಾರೆ, ಅದು ಕೂಡ ನಾವು ಮಾಡ್ತೀವಿ, ಮಾಡೇ ಮಾಡ್ತೀವಿ.
ಪ್ರಣಾಳಿಕೆಯಲ್ಲಿ ಇರುವಂತದ್ದು ವೃದ್ಧರು ಮತ್ತು ಅನಾಥ ಮಕ್ಕಳ ಬಗ್ಗೆ ಇರುವಂತ ನಿಲುವು ಏನ್ ಸರ್?
ಹಾ, ಇವಾಗ ಫಸ್ಟ್ ಬಂದ್ಬಿಟ್ಟು ನಾವು ಅನಾಥ ಮಕ್ಕಳಿಗೋಸ್ಕರ, ಇವಾಗ ಅನಾಥ ಮಕ್ಕಳಿಗೋಸ್ಕರ ನಾವೊಂದು ಬಾಗಲಕೋಟೆ ಜಿಲ್ಲೆಯಲ್ಲಿ ಒಳ್ಳೆಯದೊಂದು ಅವ್ರಿಗೋಸ್ಕರ ಇರೋದೊಂದು ಅನಾಥಾಶ್ರಮ ಅಂದರೆ ಒಂದು ನಾವು ಸ್ಥಾಪಿಸಿ ಮಾಡಬೇಕು. ನಮ್ಮ ಸರ್ಕಾರದಿಂದ ಆಯಿತು, ಇಲ್ಲ ಅಂತಂದ್ರೆ ನಮ್ಮ ಫೌಂಡೇಶನ್ ವತಿಯಿಂದ ಆಯಿತು, ಇದನ್ನ ನಾನು ಇಟ್ಕೊಂಡಿದ್ದೀನಿ. ನಮ್ಮ ಅನಾಥ ಮಕ್ಕಳು Bagalkot ಡಿಸ್ಟಿಕಲ್ಲಿ ಎಷ್ಟಿದಾರೋ ಅವರು ಓದು ಬರ ಆಯಿತು, ಎಜುಕೇಶನ್ ಆಯಿತು, ಅವ್ರು ಮುಂದೆ ಎಲ್ಲಿವರೆಗೂ ಓದಿ ಆ ದೊಡ್ಡವರಾಗ್ತಾರೋ ಅಲ್ಲಿವರೆಗೂ ನಾವು ಅದನ್ನ ಎಲ್ಲನೂ ಒಂದು ಉಚಿತವಾಗಿ ಎಲ್ಲಾನು ಮಾಡ್ಬೇಕಂತ ನಿರ್ಧಾರ ಮಾಡ್ಕೊಂಡಿದ್ದೀನಿ ನಮ್ಮ ಫೌಂಡೇಶನ್ ಕಡೆಯಿಂದ. ಅದನ್ನು ಬರಲಿ ಬರದೇ ಇರಲಿ. ಆಮೇಲೆ ಮತ್ತು ಸೆಕೆಂಡ್ ಬಂದ್ಬಿಟ್ಟು ನಮ್ಮ ಸೀನಿಯರ್ ಸಿಟಿಸನ್ಗೋಸ್ಕರ, ನಮ್ಮ ವೃದ್ಧ ತಾಯಿ ತಂದೆಗೋಸ್ಕರ. ಯಾಕಪ್ಪ ನಾವು ಮನೆಯಲ್ಲಿ ತಾಯಿ ತಂದೆ ವಯಸ್ಸಾಗಿಲ್ಲ, ವಯಸ್ಸಾದ್ಮೇಲೆ ಅವ್ರಿಗೆ ಮನೆಯಲ್ಲಿ ಅತ್ತೆ ಸೊಸೆ ಜಗಳ ಇದು ಕಾಮನ್ ಇರೋದೆಲ್ಲ, ಇವ್ರು ಅವ್ರಿಗೋಸ್ಕರ ಇಲ್ಲಿ ನಮ್ಮ Bagalkot ಜನತೆಯಲ್ಲಿ ಒಂದು ಸೀನಿಯರ್ ಸಿಟಿಸನ್ ಹೋಮ್ ಇಲ್ಲ ಸರ್ಕಾರ ವತಿಯಿಂದ, ಫ್ರೀ ಆಫ್ ಕಾಸ್ಟ್ ಅನ್ನು ಅವ್ರಿಗೋಸ್ಕರ ನಾವು ಇವಾಗ ಮೆಡಿಕಲ್ ಆಯಿತು, ಅವ್ರಿಗೆ ಇರೋದಕ್ಕಾಯ್ತು, ಒಂದು ಎರಡು ಅವ್ರು ಎಷ್ಟು ತಿನ್ನೋದು ಒಂದು ರೊಟ್ಟಿ ಅಂತ ಹೇಳ್ಬೋದು, ಅವ್ರಿಗೆ ಇರೋದಕ್ಕೆ ಒಂದು ಜಾಗ, ಅವ್ರು ನೋಡ್ಕೊಳ್ಳೋಕೆ ಒಬ್ರು ಯಾರೋ ಸೇವಕರು, ಆಮೇಲೆ ಅವ್ರ ಜೊತೆ ಆಟ ಆಡೋದಕ್ಕೆ ಮೊಮ್ಮಕ್ಕಳು. ಇದನ್ನ ಒಂದು ಕಾನ್ಸೆಪ್ಟ್ ಅನ್ನ Bagalkot ಜನತೆಗೆ ಒಂದು ಮಾದರಿ ಆಗಲಿ. ನಾನು ಯಾಕಂದ್ರೆ ನಮ್ಮ ತಾಯಿ ತಂದೆನ ನಾವು ಎಲ್ಲಿ ಬಿಡಬಾರ್ದು ಅನ್ನೋದ ಒಂದು ಉದ್ದೇಶದಿಂದ ನಮ್ಮ Bagalkot ಜನತೆಗೋಸ್ಕರ ಇದನ್ನೊಂದ ನಾನು ಒಂದು ನನ್ನ ಪ್ರಣಾಳಿಕೆಯಲ್ಲಿ ಇಟ್ಕೊಂಡಿದ್ದೀನಿ. ಇದು ಬಂದ ತಕ್ಷಣನೇ ನಾನು ಇದನ್ನ ಶುರು ಮಾಡೋದು, ಜಾರಿ ತರಬೇಕು.
ಸರ್, ಕೊನೆಯದಾಗಿ Bagalkot ಜಿಲ್ಲೆಯ ಮತದಾರರಿಗೆ ಏನಂತ ಹೇಳ್ತೀರಿ?
ಬಾಗಲಕೋಟೆ ನಮ್ಮ ಮತದಾರರಿಗೆ ಇಷ್ಟೇ ಹೇಳೋದು ನಾವು ಕೂಡ, ನಾನು ಬಂದ್ಬಿಟ್ಟು ದತ್ತಾತ್ರೇಯ ದಶರಥ ಅವರೇ, ನಿಮ್ಮ ಮನೆ ಮಗ, ನಿಮ್ಮ ಮನೆ ಸಣ್ಣ ತಮ್ಮ ಅನ್ಕೊಳ್ಳಿ, ಮೊಮ್ಮಗ ಅನ್ಕೊಳ್ಳಿ, ನಿಮ್ಮ ಮಗ ಅನ್ಕೊಳ್ಳಿ, ನಾನು ಬಂದ್ಬಿಟ್ಟು Bagalkot ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತ್ಕೊಂಡಿದ್ದೀನಿ. ಇದೊಂದು ಸರಿ ನನಗೆ ವಿನಂತಿ ಕಳಕಳಿಯಿಂದ ಕೇಳ್ಕೊಳ್ತೀನಿ ಅಂದರೆ, ನನಗೆ ಈ ಸಾರಿ ನಂದು ಚಿಹ್ನೆ ಬಂದ್ಬಿಟ್ಟು ಸ್ಟೆಥೋಸ್ಕೋಪು. ಆ ಸ್ಟೆಥೋಸ್ಕೋಪ್ಗೆ ನಾನು ಒಂದು ಮತ ಚಲಾಯಿಸಿ ನಾನು ಬಹುಮತದಿಂದ ಆರಿಸಿ ತರಬೇಕಂತ ಹೇಳ್ಬಿಟ್ಟು ನಾನು ಕಳಕಳಿಯಿಂದ ಕೇಳ್ಕೊಳ್ತೇನೆ. ಆಮೇಲೆ ನಾನು ಬಂದ್ಬಿಟ್ಟು ಕ್ರಮ ಸಂಖ್ಯೆ 15 ದತ್ತಾತ್ರೇಯ ತಾವರೆ, ಇದಕ್ಕೆ ಓಟ್ ಹಾಕಿ ಬಹುಮತದಿಂದ ಬಾಗಲಕೋಟೆಯಲ್ಲಿ ಒಂದು ಬೇರೆದೇ ಸುನಾಮಿ ಬರ್ಬೇಕಂತ ಹೇಳ್ಬಿಟ್ಟು ನಾನು ಆಸೆ ಇಟ್ಕೊಂಡಿದ್ದೀನಿ. ಆ ಆಸೆ ನೀವು ಈಡೇರಿಸ್ತೀರಾ ಅಂತ ಹೇಳ್ಬಿಟ್ಟು Bagalkot ಜನತೆಗೆ ನನ್ನ ನಮಸ್ಕಾರಗಳೊಂದಿಗೆ ಹೇಳ್ಕೊಂಡು ಇಲ್ಲಿಗೆ ನಾನು ಭಾಷಣ ಮುಗಿಸ್ತೇನೆ.